ಈ ವಜ್ಜಂತ್ರು ಬೆಳ್ ಬೆಳಗಿನ ಮೈ ತಕೊಂಬಿಟ್ಟು ನಿಕ್ಕರನು ಅಲ್ಲೇ ಬಿಟ್ಟು ಟವಲನ್ನು ಎಲ್ಲಂದ್ರಲ್ಲಿ ಬಿಸಾಕ್ ಹೋಗ್ಬಿಡ್ತಾನೆ. ಹಾ, ಒಂಚೂರು ನೀರಾಗ ಎದ್ದಾಕ್ ಹೋಗ್ಬೇಕು ಅನ್ನೋದು ಗೊತ್ತಾಗಲ್ಲ. ಅಜ್ಜಿ, ಮಂಜದನಜ್ಜಿ ನಿಮ್ಮ ಮನೆಗೆ? ಹ್ಞೂ ಕಣಪ್ಪ, ಅದಾನೆ. ಅದೇನೋ ಮಾಡ್ಕೊಂಡ್ ಕುತ್ಕೊಂಡವನ್ ಬೆಳಗಿಂದ, ಏನೋ ಮೇಟ್ರು ಹೇಳಿದಾರಂತಲ್ಲ, ಏನೋ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹ್ಞೂ ಅದನ್ನ ಮಾಡ್ಕೊಂಡ್ ಕುತ್ಕೊಂಡವನೆ. ಅಂಥದ್ದೇನ್ ಮಾಡ್ತದನಜ್ಜಿ? ಅದೇನಪ್ಪ ನನ್ಗೂ ತಿಳಿವಲ್ದು, ಅದೇನೋ ಪೈಲ್ವಾನ್ರುಗಳು ಮಾಡೋ ಥರ ಮಾಡ್ಕೊಂಡ್ ಕುತ್ಕೊಂಡವನಿ. ಹೋಗ್ ಒಳಗ್ ನೀನೇ ನೋಡೋಗ್ ಅದೇನ್ ಮಾಡ್ತಾವನೆ ಅಂತಂದು. ಲೇ ಮಂಜ, ಮಂಜ, ಲೋ ಮಂಜ, ಏನೋ ಮಾಡ್ತಾ ಇದೀಯಾ? ಲೋ ಕಾಣಿಸ್ತಾ ಇಲ್ವೇನೋ, ವ್ಯಾಯಾಮ ಮಾಡ್ತಾ ಇದೀನಿ. ಇದ್ಯಾಕೋ ಈಗ ವ್ಯಾಯಾಮ ಮಾಡ್ತಾ ಇದೀಯಾ? ಲೇ ನಿನ್ನೆ ಮೇಟ್ರು ಏನ್ ಹೇಳಿದ್ರು ಹೇಳು? ವ್ಯಾಯಾಮ ಮಾಡಿದ್ರೆ ತುಂಬಾ ಗಟ್ಟಿಯಾಗಿರ್ತಾರೆ, ಏನ್ ಬೇಕಾದ್ರೂ ಮಾಡ್ಬೋದವ್ರು, ಎಲ್ರೂನು ಸೋಲಿಸ್ಬೋದು ಆ ಅಂತ ಹೇಳಿಲ್ವೇನೋ? ಅದಕ್ಕೆ ವ್ಯಾಯಾಮ ಮಾಡ್ತಿದೀಯಾ? ಹ್ಞೂ ಕಣ, ನಾನು ಆಟದಲ್ಲಿ ಎಲ್ಲಾರನ್ನೂ ಸೋಲಿಸ್ಬೇಕು, ಅದಕ್ಕೆ ಇವಾಗ್ಲಿಂದಾನೇ ಗಟ್ಟಿ ಆಗಕ್ ವ್ಯಾಯಾಮ ಮಾಡ್ತೀನಿ. ಲೋ ಆಟ ಆಡಕ್ ಹೋಗೋಣ ಬಾರೋ. ಲೇ ನಾನ್ ಬರಲ್ಲ ಕಣಲೇ, ನಾನು ವ್ಯಾಯಾಮ ಮಾಡೋದ್ ಕಾಣಲ್ವೇನೋ, ಹೋಗೋ. ಲೇ ಬಾರೋ, ಯಾರು ಇಲ್ಲ ಆಟ ಆಡಕ್ಕೆ, ಆಮೇಲೆ ಮಾಡ್ಕೊಳ್ಳುವಂತೆ ವ್ಯಾಯಾಮನ. ಇಲ್ಲ ಕಣ, ನಾನು ಬರಲ್ಲ, ನೀನ್ ಹೋಗು. ಲೇ ಹೆಂಗ್ ಹೇಳ್ತೀಯಲ್ಲ, ಇವತ್ತೊಂದಿನ ವ್ಯಾಯಾಮ ಮಾಡ್ಬಿಟ್ರೆ ನೀನೇನ್ ದೊಡ್ಡ ಪೈಲ್ವಾನ್ ಆಗ್ಬಿಡ್ತೀಯ, ಬಾರಲೇ. ಹ್ಞೂ ಕಣ, ಇವತ್ತೊಂದಿನಕ್ಕೆ ನಾನು ಪೈಲ್ವಾನ್ ಆಗ್ಲೇಬೇಕು. ಈಗೇನ್ ಬರಲ್ವೇನೋ ನೀನು? ಇಲ್ಲ ಕಣ, ಬರಲ್ಲ. ಹೋಗೋ, ನೀನ್ ಬರ್ಲಿಲ್ಲ ಒಟ್ಟಿಗೆ, ನಾನೊಬ್ನೇ ಹೋಗ್ತೀನಿ ಆಡಕ್ಕೆ.
ಲೋ, ಏನೋ ಮಾಡ್ತಿದೀಯಾ? ಹುಚ್ಕಿಚ್ ಹಿಡ್ದತೇನ ನಿನಗೆ?
ಅಜೋ ಕಾಣಿಸ್ತಾ ಇಲ್ಲ, ವ್ಯಾಯಾಮ ಮಾಡ್ತಾ ಇದ್ದೀನಿ.
ಅದ್ಯಾಕ್ಲಾ?
ಅಜ ಮೇಷ್ಟ್ರು ಹೇಳಿದ್ದಾರೆ, ದಿನಾಲು ಈ ತರ ವ್ಯಾಯಾಮ ಮಾಡಿದ್ರೆ ನಾವು ಗಟ್ಟಿ ಆಗ್ತೀವಂತೆ, ಯಾರನ್ ಬೇಕಾದ್ರೂ ಸೋಲಿಸ್ಬೋದಂತೆ, ನಾವ್ ಏನ್ ಬೇಕಾದ್ರೂ ಮಾಡ್ಬೋದಂತೆ.
ಅದ್ ಯಾವ ಮೇಷ್ಟ್ರ ನಿನ್ಗೆ ಹೇಳಿದ್ದು ಹಿಂಗ್ ಕೋತಿ ಹಂಗ್ ಮಾಡು ಅಂತ ಹೇಳ್ಬಿಟ್ಟು?
ಅಜೋ ನಿಮ್ ಮೇಷ್ಟ್ರಿಗೆಲ್ಲ ಬೈಬೇಡ, ಅವ್ರು ನಮಗೆ ಒಳ್ಳೇದನ್ನೇ ಹೇಳಿದಾರೆ.
ಹ್ಮ್, ಈ ತರ ಕೈ ಕಾಲ್ ಮುರ್ಕೋ ಅಂತ ಹೇಳಿದಾರೇನಲ್ಲ.
ಅಜ ಸುಮ್ನೆ ರಜ, ನಿಂಗೆ ಅರ್ಥ ಆಗಲ್ಲ, ನೀನ್ ಸುಮ್ನೆ ಹೋಗಜ.
ಲೇ, ಎತ್ಲ ಹೋದೆ, ಬಾರೆ ಇಲ್ಲಿ, ನಿನ್ ಮೊಮ್ಮಗನ ಅವತಾರ ನೋಡು.
ಏನಾಗಿತ್ತಜ್ಜ, ಯಾಕಂಗ್ ಕೂಗ್ತಿದೀಯಾ?
ಸ್ವಲ್ಪ ನೋಡಮ್ಮಿ ಅಲ್ಲಿ ನಿನ್ ಮೊಮ್ಮಗನ ಅವತಾರನ.
ಲೇ ಪಾಪ, ಯಾಕ್ಲ ಏನಾಗೈತೆ ನಿಂಗೆ, ಯಾಕಂಗ್ ಆಡ್ತಿದೀಯೋ?
ಅವನಿಗೆ ಯಾರ ಮೇಟ್ರ್ ಹೇಳಿದಾರಂತ ಹಿಂಗ್ ಮಾಡು ಅಂತಂದು, ಅದಕ್ಕಂಗ್ ಮಾಡ್ತದನಂತೆ.
ಅಲ್ಲ ಕಣ ಪಾಪ, ಕೈ ಕಾಲ್ ಗೀ ಕಾಲ್ ಮುರ್ಕೊಂಡು ಯಾ ಮೇಟ್ರ ಹೇಳಿದ್ ನಿನಗೆ ಹಿಂಗ್ ಮಾಡು ಅಂತಂದು? ಏಯ್ ಬಿಡ್ಲ ಸಾಕು.
ಅಜ್ಜಿ, ನಾನು ವ್ಯಾಯಾಮ ಮಾಡ್ತಾ ಇದೀನಿ. ಸ್ಕೂಲಲ್ಲಿ ಮೇಟ್ರ್ ಹೇಳಿದಾರೆ ಹಿಂಗ್ ಮಾಡಿದ್ರೆ ಗಟ್ಟಿ ಆಗ್ತೀನಿ ಅಂತ ಹೇಳ್ಬಿಟ್ಟು. ನೀ ಸುಮ್ಮನಿರಜ್ಜಿ, ನಿಂಗೆ ಅರ್ಥ ಆಗಲ್ಲ. ಲೋ ಪಾಪಣ, ಬಿಡು, ಹಂಗೆಲ್ಲ ಮಾಡ್ಬೇಡ. ಹಾ, ಮೊದ್ಲೇ ಕೈ ಕಾಲು ನೋಡಿದ್ರೆ ಕಡ್ಡಿ ಪಿರ್ಲನ್ ತರ ಇದೀಯಾ, ಮತ್ ಮುರ್ಕಂಗ್ ಗಿರ್ಕಂಗ್ ಹೋದವು.
ಲೇ, ನಿಮ್ಮ ಅಜ್ಜಿ ಹೇಳೋದ್ ಕೇಳ್ತುಲ್ವೇನ ನಿನಗೆ?
ಅಜ ಸುಮ್ನಿರ್ರಜ, ಯಾಕಂಗ ಆಡ್ತೀಯ? ಅಲ್ಲೋ ಪಾಪಣ, ಸುಮ್ನಿರು ಅಂತ ಹೇಳ್ತೀಯಲ್ಲೋ. ಆ ನಿಮ್ಮ ಅಪ್ಪು ಗೊತ್ತಾದ್ರೆ ಸರ್ರೆಗ್ ಬಾರಿಸ್ತಾನೆ ಕಣೋ, ಬಿಡು, ಕೈ ಕಾಲು ಮುರ್ಕೊಂಡು ಓದಿತು. ಹೋಗೋ, ಎಲ್ಲರ ಹುಡುಗರ ಜೊತೆ ಆಡ್ಕೆ ಹೋಗೋ. ಆ ಅವ್ನ್ ಯಾವನ ಕರಿಯಕ್ ಬಂದ್ನಲ್ಲ ಅವನ ಜೊತೆ ಹೋಗ, ಬಿಟ್ಟು ಆಟ ಆಡಕ್ಕೆ. ಏನ ಇದು ಹಿಂಗ್ ಮಾಡ್ಕೊಂಡ್ ಕೂತದೀಯಲ್ಲ? ಅಜ್ಜಿ, ಅಲ್ಲಿ ನೋಡಿದ್ರೆ ಅಮ್ಮ ಬೈತಾಳೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ರೆ ನೀನು ಹಂಗೆ ಆಡ್ತೀಯಲ್ಲ. ಬೈಯಕ್ಕಿಲ್ಲನೋ, ಹಿಂಗ್ ಮಂಗ್ ಮಂಗ್ ಒಂಥರ ಆಡಿದ್ರೆ ಹಾ ಕೈ ಕಾಲ್ ಗಿಕ್ಕಲ್ ಮುರ್ಕಂದ್ರೆ ಏನ್ ಗತಿ? ಹಾ, ಈಗ ಮಂತೆಗ್ ಹೋಗ್ತೀಯ ಇಲ್ಲ ನೋಡು. ಅಜ್ಜಿ, ಇದೇನ್ ಕೈ ಕಾಲ್ ಮುರ್ಕೊಳ್ಳೋದಲ್ಲ ಕಣಜ್ಜಿ, ಕೈ ಕಾಲ್ಗಳು ಗಟ್ಟಿ ಆಗ್ಲಿ ಅಂತ ಮಾಡೋದು. ಅದ್ ಯಾ ಮೇಟ್ರ ನಿನ್ಗೆ ಹೇಳಿದ್ದು ಹಿಂಗ್ ಮಾಡಿದ್ರೆ ಕೈ ಕಾಲ್ ಗಟ್ಟಿ ಆಗ್ತವೆ ಅಂತ ಹೇಳ್ಬಿಟ್ಟು? ಅಜ್ಜಿ, ನಮ್ ಪಿ ಟಿ ಮಾಸ್ಟರ್ ಹೇಳೋರೆ ದಿನಾಲು ಹಿಂಗ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಅದ್ ಯಾ ಪಿ ಟಿ ಮೇಟ್ರ ನೀನ್ ಹೇಳಿರೋದು ಹಿಂಗ್ ಮಾಡು ಅಂತಂದು ಕೈ ಕಾಲ್ ಮುರ್ಕ ಅಂತ ಹೇಳಿದಾರೆ ಏನು? ಹ್ಮ್, ನಾಳೆ ಬರ್ತೀನಿ ನಡಿ ಸ್ಕೂಲ್ ಹತ್ತ. ಹಾ, ಅದ್ ಯಾ ಮೇಟ್ರ್ ತೋರ್ಸು ಆಯ್ತ ಅವ್ರಿಗೆ. ಮಕ್ಳಿಗೆ ಇದೇನೆ ಹೇಳ್ಕೊಡ್ದ ಪಿ ಟಿ ಮೇಟ್ರು ಕೈ ಕಾಲ್ ಮುರ್ಕೊಳ್ರಿ ಅಂತಂದು.
ಲೇ, ಸಾಕ್ ನಿಲ್ಲಿಸ್ಲೇ, ನಿಮ್ಮ ಅಜ್ಜಿ ಯಾವಾಗಿಂದ ಬಡ್ಕೋತಾವಳೆ, ಇನ್ನು ಮಾಡ್ತಾನೆ ಇದೆಯಲ್ಲೋ.
ನೋಡವನಿಗೆ ನಾನು ಹೇಳೋದು ಒಂದ್ ಗೀಟರ್ ಕಿವಿ ಕೇಳ್ತತೇನ ಅವನಿಗೆ. ಅದೇ ಏನು ಆಗಲ್ಲ, ಸುಮ್ ನೀರಜ್ಜಿ, ಅದ್ ಯಾಕಂಗ ಆಡ್ತೀಯ? ಪಾಪಣ, ಈಗ ನಿಲ್ಲಿಸಿ ಸುಮ್ನೆ ಮನೆ ಹತ್ರ ಹೋದ್ರೆ ಸರಿ ನೋಡು. ನಿಮ್ಮ ಅಪ್ಪಗ್ ಬರೇ ಹೇಳ್ತ ನೋಡೀಗ. ಅಪ್ಪ ಏನು ಮಾಡಲ್ಲ, ಅಪ್ಪಗೂ ಗೊತ್ತು ಹೋಗಿ ಇದೆಲ್ಲ ಮಾಡ್ಬೇಕು ಸ್ಕೂಲಲ್ಲೆಲ್ಲ ಹೇಳ್ಕೊಡ್ತಾರೆ ಅಂತಂದು. ಏನಾರ ಮಾಡ್ಕೊಂಡ್ ಹಾಳಾಗ್ ಹೋಗು, ಕೈಯಾರ ಮುರ್ಕ ಕಾಲಾರ ಮುರ್ಕ.
ಲೋ ಮಂಜ, ಸಾಕ್ ಬಿಡ್ಲೋ. ಕಾಲ್ ಅಗ್ಲ ಮಾಡ್ಕೊಂಡ್ ತೊಡೆ ಗಿಡೆ ಸಂಧಿ ಉಳುಕ್ಸ್ಕೊಂಡಿಯ, ಎಳೆ ಕಾಲು.
ಹೋಗಜ, ಯಾ ಕಾಲೂನು ಉಳ್ಕಲ್ಲ, ಹೋಗಜ.
ನೀನು ನನಗೆಲ್ಲ ಬಗ್ಗಲ್ ತಡಿ, ನಿಮ್ಮ ಅಪ್ಪಗೆ ಹೇಳ್ತೀನಿ ತಡಿ, ಅವನೇ ಸರಿ ನಿನಗೆ.
ಇವರೊಬ್ರು ಸ್ಕೂಲಲ್ಲಿ ನೋಡಿದ್ರೆ ಮೇಷ್ಟ್ರು ವ್ಯಾಯಾಮ ಮಾಡ್ಬೇಕು ಅಂತ ಹೇಳ್ತವ್ರೆ, ಇವ್ರು ನೋಡಿದ್ರೆ ಮನೆ ಕೈ ಕಾಲು ಮುರ್ಕಂತಿ ಅಂತ ಬೈತವ್ರೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹ್ಮ್, ಇವತ್ ನಾನ್ ಪೈಲ್ವಾನ್ ಆಗ್ಲೇಬೇಕು. ಲೋ ಮಂಜ, ಇನ್ನೂ ಮುಗ್ದಿಲ್ವೇನೋ ನಿನ್ ವ್ಯಾಯಾಮ? ಯಾಕೋ ಬಂದೆ ಮತ್ತೆ? ಏ, ಯಾರು ಬರ್ತಾ ಇಲ್ಲ ಕಣೋ ಆಟ ಆಡಕ್ಕೆ, ಬಾರೋ.
ಹಂಗಾರೆ ನೀನು ನನ್ ಜೊತೆ ವ್ಯಾಯಾಮ ಮಾಡ್ಬಾ. ಆ ವ್ಯಾಯಾಮನ? ಏ ಹೋಗೋ, ಯಾರೋ ಮಾಡ್ತಾರೆ ವ್ಯಾಯಾಮನ. ಹಂಗಾದ್ರೆ ಸುಮ್ ಹೋಗು, ನನ್ ಜೊತೆ ವ್ಯಾಯಾಮ ಮಾಡಕ್ ಬಂದ್ರೆ ನಾನು ಆಟ ಆಡಕ್ ಬರ್ತೀನಿ, ಇಲ್ಲ ಅಂದ್ರೆ ಬರಲ್ಲ. ಸರಿ ಆಯ್ತ್ ಬಿಡಪ್ಪ, ನಾನು ನಿನ್ ಜೊತೆ ವ್ಯಾಯಾಮ ಮಾಡ್ತೀನಿ. ಅಯ್ಯೋ ಶಿವನೇ, ಹಾ ಇವನು ಒಬ್ಬಂದೇ ನೋಡಕ್ ಆಗ್ತಿರ್ಲಿಲ್ಲ, ಆ ಇವನ್ ಜೊತೆ ಇನ್ನೊಂದು ಹುಡುಗನು ಸೇರ್ಕೊಂಡತೆ. ಇವುಗಳಿಗೇನು ಹುಚ್ಚ ಕಿಚ್ಚು ಹಿಡ್ದತೋ ಏನೋ ಈ ಹುಡುಗರಿಗೆ. ಆ ಈ ಸ್ಕೂಲಾಗೆ ಈ ಮೇಟ್ರುಗಳು ಇದನ್ನೇ ಹೇಳ್ಕೊಡೋದು, ಆ ಹುಡುಗರಿಗೆ ಹುಚ್ಚು ಹುಚ್ಚು ಮಾಡ್ದಂಗ್ ಮಾಡು ಅಂತಂದು. ಲೇ ಪಾಪಣ ಹುಡ್ಗ ನಿಲ್ಲಿಸ್ರೋ ಸಾಕು. ಮತ್ತೆ ಯಾಕಜ್ಜಿ ಬಂದೆ ನೀನು? ಹೋಗಜ್ಜಿ ನೀನು. ಲೇ ಪಾಪಣ ಹೇಳ್ದೊಟ್ಟು ಕೇಳು, ತುಂಬಾ ಆಟ ಮಾಡ್ತದಿ ನೋಡು. ಅಜ್ಜಿ ಏನು ಆಗಲ್ಲ ಬಿಡಜ್ಜಿ, ಮೇಷ್ಟ್ರು ಹೇಳಿದಾರೆ ಈ ತರ ದಿನಾಲು ಆ ವ್ಯಾಯಾಮ ಮಾಡ್ಬೇಕು ಅಂತೇಳಿ. ಊಟ ತನ ಅವನು ಒಬ್ಬಿದ್ದ, ಈಗ ನೀನು ಬಂದ್ ಸೇರ್ಕೊಂಡಿಯ. ನಿಮ್ಮ ಅವ್ವಗೆ ಹೇಳ್ತೀನಿ ತಡಿ ಒಂಚೂರ. ಅಜ್ಜಿ ನಮ್ಮ ಅಮ್ಮ ಇಲ್ಲ, ಹೊಲ್ಕ್ ಹೋಗೈತೆ, ಅದಕ್ಕೆ ಯೂಟ್ ಮೆರೀತಾ ಇದೀಯಾ ನಿಮ್ಮ ಅವ್ವ ಇಲ್ಲ ಅಂತ ಹೇಳ್ಬಿಟ್ಟು. ಹಾ ಇಲ್ಲ ಅಂದ್ರೆ ಅದ್ರಕೊಂದು ಓಡೋಕ್ಕಿದ್ದೆ. ಲೋ ಮಂಜ, ಹಿಂಗ್ ಮಾಡು, ಕೈಗಳು ಸ್ಟ್ರಾಂಗ್ ಅಕ್ಕವೆ. ಅಯ್ಯೋ ನಿಮ್ಮ ಕೈಗೆ ಮುರ್ಕೊಂಡು ಪಾಪಣ ಮಾಡ್ತೀನಿ ತಡಿ ನಿನಗೆ. ಲೇ ನಿಲ್ಲಿಸ್ತಿರೋ ಇಲ್ರೋ ಇವಾಗ? ಈಗ ನೋಡಿ ದೊಣ್ಣೆ ತಂದು ಬಾರಿಸ್ತೀನಿ ಇವಾಗ. ಅಜ್ಜಿ ಸುಮ್ನೆ ಇರಜ್ಜಿ, ಹೋಗಜ್ಜಿ, ಸ್ವಲ್ಪ ಹೊತ್ತು ಹೊರಗೆ ಏನಾರ ಕೆಲ್ಸ ಗಿಲ್ಸ ಮಾಡ್ಕೆ ಹೋಗಜ್ಜಿ. ಸಾಕ್ ನಿಲ್ಲಿಸ್ಲಾ ಅಂದ್ರೆ ನನ್ಗೆ ಬದುಕು ಮಾಡ್ಕೆ ಹೋಗು ಅಂತ ಹೇಳ್ತೀಯ? ಹಾ ನಿನಗೆ ಮುದ್ ಮಾಡ್ಕೊಂತ ಬಂದಿನಲ್ಲ, ಅದಕ್ಕೆ ಮ್ಯಾಕ್ ಹೋಗಿದೀಯ? ನಿಮ್ಮ ಅಪ್ಪ ಬರ್ತಾನ ತಡಿ ಈಗ, ನಿಮ್ಮ ಅಜ್ಜ ಕರಿಯಕ್ ಹೋಗಿದ ನಿಮ್ಮ ಅಪ್ಪನ ಬಂದ್ ಬೆಂಡ್ ಎತ್ತುತ್ತಾನಲ್ಲ ಅವಾಗ ಗೊತ್ತಾಕತ್ ನಿನಗೆ. ಲೋ ಪ್ರದಿ, ಹಿಂಗ್ ಮಾಡು, ಹಂಗೆ ಕಣ ಮಾಡ್ತಾ ಇದೀನಿ. ಲೋ ನಾಳೆ ನೋಡು ಕಬಡ್ಡಿ ಆಟದಲ್ಲಿ ಎಲ್ಲಾರನು ಹೆಂಗ್ ಸೋಲ್ಸ್ತೀನಿ ಅಂತ ಹೇಳ್ಬಿಟ್ಟು. ನಾನೂನು ಅಷ್ಟೇ ಕಣೋ, ಹೆಂಗ್ ಕ್ಯಾಚ್ ಹಿಡಿತೀನಿ ಅಂತ ನೋಡನ್ ತಡಿ. ಲೋ ಪಾಪಣ್ಣ ಸಾಕ್ ನಿಲ್ಸು, ನಿಮ್ಮ ಅಪ್ಪ ಬಂದ. ಏ ಹೋಗಜ್ಜಿ, ಸುಳ್ ಸುಳ್ಳು ಹೇಳ್ಬೇಡ ನೀನು. ಲೇ ನಿಜವಾಗ್ಲೂ ಬಂದ ಕಣೋ, ನಿಲ್ಸೋ. ಹಿಂಗೆಲ್ಲ ಮಾತ್ ಕೇಳಲ್ಲ ತಡಿ, ನೀನ್ ಮಾಡ್ತೀನಿ ತಡಿ ನಿನಗೆ. ನಿಲ್ಸು ಅಂತ ಹೇಳಿದ್ರೆ ಅರ್ಥ ಆಗಲ್ಲ ನಿನಗೆ. ತಡಿ ಮಾಡ್ತೀನಿ ನಿಮಗೆ. ಲೇ ಮಂಜ, ನಿಮ್ಮ ಅಜ್ಜಿ ದೊಣ್ಣೆ ತಗೊಂಬಂದ್ರು ಕಣ, ಓಡಲೇ. ಲೇ ಓಡೋ ಓಡೋ, ನಿಲ್ಸು ನಿಲ್ಸು ಅಂತ ಅವಾಗಿಂದ ಬಡ್ಕೋತಾ ಇದೀನಿ, ಮತ್ತೆ ಮಾಡಿದ್ದೇ ಮಾಡ್ತೀರಾ ಇಬ್ರು ಸೇರ್ಕೊಂಡು. ಅಜ್ಜಿ ಹೊಡಿಬೇಡ ಕಣಜ್ಜಿ, ಇನ್ನು ಇಲ್ಲೇ ಇದ್ರೆ ಈ ಅಜ್ಜಿ ನನ್ನ ಹೊಡೆದಾಕ್ಬಿಡ್ತಾಳೆ. ಲೇ ಇರೋ ಪ್ರದೀಪ, ನಾನು ಬರ್ತೀನಿ. ಏ ಓಡೋಗ್ತೀಯಾ?
ನಿಂತ್ಕೊಳ್ಳ ಇಲ್ಲಿ, ನಿಂತ್ಕೊಳ್ಳ. ಮನೆಗ್ ಬಾಯಲ್ಲಿ ಮಾಡ್ತೀನಿ. ತಪ್ಪಿಸ್ಕೊಂಡು ಓಡೋಕಿಯ, ಮನೆಗ್ ಬರ್ತೀಯಲ್ಲ ಬಾ, ತಿರ್ಗಾ ಐತ್ ನಿನಗೆ. ಫಸ್ಟು ಇವುಗಳಿಗೆ ಬುದ್ಧಿ ಹೇಳೋದಲ್ಲ, ಹ್ಞೂ ಹಿಂಗೆ ಮಾಡು ಅಂತ ಹೇಳ್ಕೊಟ್ಟನಲ್ಲ ಮೇಟ್ರು, ಅವನಿಗೆ ಹೋಗಿ ಬುದ್ಧಿ ಹೇಳ್ಬೇಕು. ಹ್ಞೂ ಮಕ್ಕಳಿಗೆ ಇಲ್ದೇ ಇರೋದನ್ನೆಲ್ಲ ಹೇಳ್ಕೊಡ್ತಾನೆ, ಹಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತಂದು. ಹ್ಞೂ ಅವನಿಗೆ ಸ ನಾಳೆ ಸ್ಕೂಲ್ಗೆ ಹೋಗಿ ಸರ್ಯಾಗಿ ಬೆಂಡೆತ್ಬೇಕು.
ಏನಮ್ಮಿ, ದೊಣ್ಣೆ ತಗೊಂಡ್ ನಿಂತ್ಕಂದಿಯಾ?
ಹ್ಞೂ ಇಲ್ಲ ಅಂದ್ರೆ ಕೇಳ್ಬೇಕಲ್ಲ. ಹ್ಞೂ ದೊಣ್ಣೆ ತಗೊಂಡಕ್ಕೆ ಬಿಟ್ಟು ಓಡೋದ.
ಓ, ಪಾಡ್ ಮಾಡ್ದೆ ಬಿಡು. ಹಾ, ಇಲ್ಲ ಅಂದ್ರೆ ಅದನ್ನೇ ಮಾಡ್ಕೊಂತ ಕುತ್ಕೊಂತಿದ್ದು, ಒಕ್ಕುದ್ದೇ ಇಲ್ಲ.
ಮೊದ್ಲು ನಾಳೆ ಸ್ಕೂಲ್ಗೆ ಹೋಗಿ ಆ ಮೇಷ್ಟ್ರಿಗೆ ಸ್ವಲ್ಪ ಬುದ್ಧಿ ಹೇಳ್ಬಾ, ಇದನ್ನೇ ಹೇಳ್ಕೊಡೋದು ಮಕ್ಕಳಿಗೆ, ಹಂಗ್ ಮಾಡಿ ಹಿಂಗ್ ಮಾಡು ಅಂತ ಹೇಳ್ಬಿಟ್ಟು ಅಂತಂದು. ಕೈ ಕಾಲು ಏನಾರು ಮುರ್ಕಂಡೆ ಆ ಮೇಷ್ಟ್ರು ಬಂದು ನೋಡಲ್ಲ.
ಹ್ಞೂ ಹ್ಞೂ ನಾಳೆ ಸ್ಕೂಲ್ ಹತ್ರ ಹೋಗಿ ಮೇಷ್ಟ್ರಿಗೆ ಸರ್ಯಾಗಿ ಬೆಂಡತ್ ಬರ್ತೀನಿ.
ನೋಡಿದ್ರಲ್ಲ ಗೆಳೆಯರೇ, ಈ ಸ್ಕೂಲಲ್ಲಿ ಮೇಷ್ಟ್ರುಗಳು ಏನನ್ನ ಹೇಳ್ಬಿಡ್ತವೆ ಹುಡುಗರುಗಳಿಗೆ, ಅವುಗಳನ್ನ ಕೇಳ್ಕೊಂಬಂದ್ಬಿಟ್ಟು ಹುಡುಗರು ಇಲ್ಲಿ ಮನೆಗೆ ಮಂಗ್ ಮಾಡ್ದಂಗೆ ಮಾಡ್ತವೆ. ನಿಮಗೂ ಈ ಥರ ಅನುಭವ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.